ಸಿಟಿ ಬೆಂಗಳೂರಿನಲ್ಲಿ ರೇವ್ ಪಾರ್ಟಿ ನಡೆದಿದೆ. ಈ ರೇವ್ ಪಾರ್ಟಿಯಲ್ಲಿ ಐವರನ್ನ ಅರೆಸ್ಟ್ ಮಾಡಲಾಗಿದೆ. ರೇವ್ ಪಾರ್ಟಿ ಮಾಡೋ ಹಾಗಿಲ್ಲ, ಬ್ಯಾನ್ ಇದೆ. 100 ಮಂದಿಗೂ ಅಧಿಕ ಮಂದಿ ಅಲ್ಲಿ ಇರೋದು ಕೂಡ ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ರೇಡ್ ಆದಂಥ ಸಂದರ್ಭದಲ್ಲಿ ಸಿಸಿಬಿ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಫಾರ್ಮ್ ಹೌಸ್ನಲ್ಲಿ ಅಲ್ಲೇ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಲಾಗ್ತಾ ಇದೆ. ರೇವ್ ಪಾರ್ಟಿ ಮೇಲೆ ಸಿಸಿಬಿ ಮೆಗಾ ಕಾರ್ಯಾಚರಣೆಯನ್ನ ನಡೆಸಿದೆ. ಡ್ರಗ್ಸ್ ನಶೆಯಲ್ಲಿ ತೇಲಾಡ್ತಾ ಇತ್ತು ರೇವ್ ಪಾರ್ಟಿ. ರೇವ್ ಪಾರ್ಟಿಯಲ್ಲಿದ್ದವರು ಬರೋಬ್ಬರಿ 101 ಮಂದಿ. 101 ಮಂದಿ ರೇವ್ ಪಾರ್ಟಿಯಲ್ಲಿದ್ದರು. 30 ಜನ ಯುವತಿಯರು, 71 ಮಂದಿ ಯುವಕರು ಪಾರ್ಟಿಯಲ್ಲಿದ್ದರು. 101 ಮಂದಿಗೂ ಫಾರ್ಮ್ ಹೌಸ್ ಅಲ್ಲೇ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸಲಾಗ್ತಾ ಇದೆ. GR farm house ನಲ್ಲಿ ಎಲ್ಲರಿಗೂ ಕೂಡ ಮೆಡಿಕಲ್ ಟೆಸ್ಟ್ ಅನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ರೇವ್ ಪಾರ್ಟಿ ಆಯೋಜನೆ ಮಾಡಿದ್ದ ವಾಸು ಸೇರಿ ಐವರನ್ನ ಅರೆಸ್ಟ್ ಮಾಡಲಾಗಿದೆ. ರೇವ್ ಪಾರ್ಟಿಯಲ್ಲೇ ಇದ್ದಂತಹ ಮೂವರು ಡ್ರಗ್ ಪೆಡ್ಲರ್ಸ್ ಕೂಡ ಅರೆಸ್ಟ್ ಆಗಿದ್ದಾರೆ. ಇದೇ ರೇವ್ ಪಾರ್ಟಿಯಲ್ಲಿದ್ದಂತಹ ಮೂವರು ಡ್ರಗ್ ಪೆಡ್ಲರ್ಸ್ಗಳು. ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ GR form ಹೌಸ್ನಲ್ಲಿ ರೇವ್ ಪಾರ್ಟಿ ನಡೀತಾ ಇತ್ತು. ಫಾರ್ಮ್ ಹೌಸ್ ಅಲ್ಲಿ 45 ಗ್ರಾಂ ಡ್ರಗ್ಸ್ ಕೂಡ ಪತ್ತೆ ಮಾಡಿದ್ದಾರೆ ಸಿಸಿಬಿ ಅಧಿಕಾರಿಗಳು. MDMA, cocaine ಸೇರಿ ಹಲವು ಮಾದಕ ವಸ್ತುಗಳನ್ನು ಪತ್ತೆ ಹಚ್ಚಲಾಗಿದೆ. 20ಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳನ್ನು ಕೂಡ ಪೊಲೀಸರು ತಡಕಾಡಿದ್ದಾರೆ. ಸಿಸಿಬಿ DCP ಆಗಿರುವ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ಬಿಗ್ ಭೇಟಿಯನ್ನ ಮಾಡಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. 30 ಜನ ಯುವತಿಯರು, 71 ಮಂದಿ ಯುವಕರು, ಒಟ್ಟು 101 ಮಂದಿ ಈ ರೇವ್ ಪಾರ್ಟಿಯಲ್ಲಿದ್ದರು. ಇದು ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ GR farm house ಅಲ್ಲಿ ನಡೀತಾ ಇದ್ದಂಥ ರೇವ್ ಪಾರ್ಟಿ. ಇಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇತ್ತು. ಮೂವರು ಅದರಲ್ಲಿ ಡ್ರಗ್ಸ್ ಪೆಡ್ಲರ್ಸ್ಗಳು ಕೂಡ ಇದ್ರು, ಡ್ರಗ್ಸ್ ಸಪ್ಲೈ ಮಾಡುವಂಥವ್ರು. ಸಿಸಿಬಿ ಒಂದು ಮೆಗಾ ಕಾರ್ಯಾಚರಣೆ ಮಾಡಿ ಇವರೆಲ್ಲರನ್ನೂ ಕೂಡ ಈಗ ವಶಕ್ಕೆ ಪಡ್ಕೊಂಡು ಅಲ್ಲಿ ಅದೇ ಫಾರ್ಮ್ ಹೌಸ್ ಅಲ್ಲೇ ಅವರಿಗೆ ಒಂದು ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಲಾಗ್ತಾ ಇದೆ. ರೇವ್ ಪಾರ್ಟಿ ಆಯೋಜನೆ ಮಾಡಿದ್ದಂತಹ, ಈ ಪಾರ್ಟಿನ ಆಯೋಜನೆ ಮಾಡಿದಂತಹ ವಾಸು ಅನ್ನೋರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇತ್ತು, ಎಲ್ಲರೂ ಕೂಡ ಡ್ರಗ್ಸ್ ನಶೆಯಲ್ಲಿ ತೇಲಾಡ್ತಾ ಇದ್ರು ಒಂದಷ್ಟು ಜನ ಅನ್ನೋದು ಗೊತ್ತಾಗಿದೆ. ಈಗ ಮೆಡಿಕಲ್ ಟೆಸ್ಟ್ ಮಾಡಿದ ನಂತರ ಎಷ್ಟು ಜನ ಡ್ರಗ್ಸ್ ತಗೊಂಡಿದ್ದಾರೆ, ಯಾವ್ಯಾವ ಡ್ರಗ್ಸ್ಗಳನ್ನು ತಗೊಂಡಿದ್ದಾರೆ, ಮತ್ತೆ ಅಲ್ಲಿ 3 ಜನ ಡ್ರಗ್ಸ್ ಪೆಡ್ಲರ್ಸ್ಗಳು ಕೂಡ ಇರೋದ್ರಿಂದ ಅವರಿಂದನೂ ಕೂಡ ಮಾಹಿತಿಯನ್ನು ಕಲೆ ಹಾಕಲಾಗತ್ತೆ. ಎಲ್ಲಿಂದ ಇವೆಲ್ಲ ಸಪ್ಲೈ ಆಗ್ತಾ ಇತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕಲಾಗತ್ತೆ. ಜೊತೆಗೆ ಇಲ್ಲಿ ಎಲ್ಲ ಬಹಳ ಬಿಸ್ನೆಸ್ ಮ್ಯಾನ್ಗಳ ಮಕ್ಕಳು, ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು, ದೊಡ್ಡ ದೊಡ್ಡವರಿದ್ದಾರೆ. ಇವರ ಹಿನ್ನೆಲೆ ಏನು, ಇವರು ಬೇರೆ ಕಡೆಗಳಲ್ಲೂ ಕೂಡ ಇದೇ ರೀತಿ ಡ್ರಗ್ಸ್ ಪಾರ್ಟಿ ಆಯೋಜನೆ ಮಾಡ್ತಾ ಇದ್ರಾ, ರೇವ್ ಪಾರ್ಟಿ ಆಯೋಜನೆ ಆಗ್ತಾ ಇತ್ತಾ, ಈ ಫಾರ್ಮ್ ಹೌಸ್ನ ಹಿನ್ನೆಲೆ ಎಷ್ಟು ಸಲ ಈ ರೀತಿಯಾಗಿ ಮಾಡಿದ್ದಾರೆ, ಇದೆಲ್ಲದರ ಮಾಹಿತಿಯನ್ನ ಕೂಡ ಸಿಸಿಬಿ ಅವರು ಕಲೆ ಹಾಕ್ತಾರೆ.
ಸಿಕ್ತು. ಇಲ್ಲ ಇಲ್ಲ.
ಬಾಪ, ಇದು ಚೆಕ್ ಮಾಡ್ರಿ. ಬಾ, ಇಲ್ಲಿ ಕೀ ನೋಡ್ರಿ.
ಇಲ್ಲಿರುವಂತಹ ಎಲ್ಲ ಗಾಡಿಗಳನ್ನು ಗಮನಿಸಿದ್ರೆ ನಿಮಗೆ ಎಲ್ಲವೂ ಕೂಡ ನೋಡಿ, ಒಬ್ಬ MLA car ಕೂಡ ಇದೆ. ಇದು ಇವರು ಆಂಧ್ರದ MLA ಅಂತ ಹೇಳಲಾಗ್ತಾ ಇದೆ. ಅವರಿಗೆ ಸಂಬಂಧಪಟ್ಟಂತ ಕಾರು, ಐಷಾರಾಮಿ ಕಾರ್ಗಳು, ಬೆನ್ಸ್. ಗೋವರ್ಧನ್ ರೆಡ್ಡಿ ಅನ್ನೋರಿಗೆ MLA ಅವರಿಗೆ ಸೇರಿರುವಂತಹ ಕಾರು. ಬೆನ್ಸ್ ಇದೆ, ಆಡಿ ಇದೆ, ಜಾಗ್ವಾರ್ ಇದೆ, ಎಲ್ಲ ಐಷಾರಾಮಿ ಕಾರುಗಳೇ ಇಲ್ಲಿರುವಂಥದ್ದು. ಓಕೆ, ಹಾಗೆ ಓರ್ವ ನಟಿ ಕೂಡ ಇಲ್ಲಿ ಇದ್ದಿದ್ರು ಈ ಸಂದರ್ಭದಲ್ಲಿ ಅನ್ನೋದು ಕೂಡ ಗೊತ್ತಾಗಿದೆ. ಹೇಮಾ ಅನ್ನುವಂತಹ ನಟಿ, ಇವರು ಕೂಡ ತೆಲುಗು ನಟಿ, ಖ್ಯಾತ ತೆಲುಗು ನಟಿ, ಇವರು ಕೂಡ ಇದೇ ರೇವ್ ಪಾರ್ಟಿಯಲ್ಲಿದ್ದರು ಅನ್ನೋದು ಕೂಡ ಗೊತ್ತಾಗಿದೆ. ಹಾಗೆ ಇನ್ಯಾರ್ಯಾರಿದ್ರು ಇನ್ನಷ್ಟು ಮಾಹಿತಿ ಗೊತ್ತಾಗಬೇಕಾಗಿದೆ. ಒಟ್ಟು 30 ಜನ ಯುವತಿಯರು, 71 ಮಂದಿ ಯುವಕರು, 101 ಮಂದಿ ಇಲ್ಲಿ ಸಿಕ್ಕಿರುವಂಥದ್ದು, ಇಲ್ಲಿ ಸಿಕ್ಬಿದ್ದಿರುವಂಥದ್ದು ಈ ಫಾರ್ಮ್ ಹೌಸಲ್ಲಿ ರೇವ್ ಪಾರ್ಟಿಯಲ್ಲಿ. ಅಲ್ಲಿ ಗಾಂಜಾ ಮತ್ತೆ ಡ್ರಗ್ಸು ಇವೆಲ್ಲವೂ ಕೂಡ ಸಿಕ್ಕಿದೆ. ಅದ್ರ ಬಗ್ಗೆನೂ ತನಿಖೆ ಆಗ್ತಾ ಇದೆ. ಅಂದ್ರೆ ಆಂಧ್ರದವರೇ ಜಾಸ್ತಿ ಇದ್ರ ಇಲ್ಲಿ, ಹಾಗಾದ್ರೆ ನೋಡಬೇಕು. ಇದು ಹತ್ರ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇರುವಂತಹ ಫಾರ್ಮ್ ಹೌಸ್ ಇದು. ಹಾಗಾಗಿ GR farm house electronic city ಹತ್ರ. ಇಲ್ಲಿ ಈ ರೇವ್ ಪಾರ್ಟಿಯಲ್ಲಿ, ಅಂದ್ರೆ ನಿನ್ನೆ ನಡೆದಂಥ ರೇವ್ ಪಾರ್ಟಿಯಲ್ಲಿ ಆಂಧ್ರದವರೇ ಜಾಸ್ತಿ ಇದ್ರ ಅನ್ನೋದು ಗೊತ್ತಾಗಬೇಕಾಗಿದೆ. ಎಷ್ಟು ಜನ ಕರ್ನಾಟಕದವ್ರು, ಎಷ್ಟು ಜನ ಆಂಧ್ರದವ್ರು, ಎಷ್ಟು ಜನ ತಮಿಳ್ನಾಡವರು, ಎಷ್ಟು ಜನ ಇದ್ದಾರೆ ನೋಡಬೇಕು. ಯಾಕಂದ್ರೆ ಇದ್ರ ಬಾರ್ಡ್ರಲ್ಲಿರೋದ್ರಿಂದ ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿ ಈ ರೇವ್ ಪಾರ್ಟಿ ನಡೆದಿದೆ. ಹೆಚ್ಚಾಗಿ ಇಂತಹ ರೇವ್ ಪಾರ್ಟಿಗಳನ್ನ ನಗರದಿಂದ ಹೊರವಲಯದಲ್ಲೇ ಹೆಚ್ಚಾಗಿ ನಡೆಸ್ತಾರೆ.